ಯಲಹಂಕ ವಿಧಾನಸಭಾ ಕ್ಷೇತ್ರದ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಆವಲಹಳ್ಳಿ ಗ್ರಾಮದಲ್ಲಿ ಜಲಜೀವನ್ ಮಿಷನ್ ಯೋಜನೆಯ ಅಡಿ ಮನೆ ಮನೆಗೆ ಗಂಗೆ ಯೋಜನೆಗೆ ಯಲಹಂಕ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರು ಗುದ್ದಲಿ ಪೂಜೆ ನೆರವೇರಿಸಿ ನಂತರ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಆವಲಹಳ್ಳಿ ಗ್ರಾಮದ ಸದಸ್ಯರು, ಮುಖಂಡರು, ಗ್ರಾಮಸ್ಥರು ಶಾಸಕರಾದ ಸನ್ಮಾನ್ಯ ಶ್ರೀ ಎಸ್ ಆರ್ ವಿಶ್ವನಾಥ್ ರವರನ್ನ ಆವಲಹಳ್ಳಿ ಗ್ರಾಮಕ್ಕೆ ಅದ್ದೂರಿಯಾಗಿ ಸ್ವಾಗತ ಮಾಡಿದರು. ಇದೇ ಸಂದರ್ಭದಲ್ಲಿ ಮಾಜಿ ಎಪಿಎಂಸಿ ಸದಸ್ಯರಾದ ಶ್ರೀ ಕೇಶವಮೂರ್ತಿರವರು, ಆವಲಹಳ್ಳಿ ಹಾಗೂ ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀಮತಿ ಅಮರಾವತಮ್ಮರವರು ಮತ್ತು ಸಿಂಗನಾಯಕನಹಳ್ಳಿ ಗ್ರಾಮ ಪಂಚಾಯಿತಿಯ ಆವಲಹಳ್ಳಿ ಗ್ರಾಮದ ಸದಸ್ಯರುಗಳಾದ ಶ್ರೀ ಟಿ ನಂಜೇಗೌಡರು, ಶ್ರೀ ಜಿ ಸಿ ಮಂಜುನಾಥ್ ರವರು, ಶ್ರೀಮತಿ ಸುಧಾರಾಣಿ ಅಂಬರೀಶ್ ರವರು, ಶ್ರೀಮತಿ ಭಾಗ್ಯಲಕ್ಷ್ಮಿ ಕಿರಣ್ ಕುಮಾರ್ ರವರು, ಶ್ರೀಮತಿ ವೀಣಾ ಗಿರೀಶ್ ರವರು, ಶ್ರೀಮತಿ ಶೋಭಾ ರಮೇಶ್ ರವರು, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀ ದಾಮೋದರರವರು ಹಾಗೂ ಊರಿನ ಮುಖಂಡರು, ಗ್ರಾಮಸ್ಥರು, ಕಾರ್ಯಕರ್ತರು, ಅಭಿಮಾನಿಗಳು ಪಾಲ್ಗೊಂಡಿದ್ದರು.
ಏನು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳ ಒಂದು ಬಹಳ ದಿನದ ಆಸೆಯಾದಂಥ ರಾಷ್ಟ್ರೀಯ ಜಲ್ ಜೀವನ್ ಮಿಷನ್ನಿನ ಪೂಜಾ ಕಾರ್ಯಕ್ರಮಕ್ಕೆ ನಮ್ಮ ಯಲಹಂಕ ಕ್ಷೇತ್ರದ ಅಭಿವೃದ್ಧಿಯ ಹರಿಕಾರರು, ಈ ಕ್ಷೇತ್ರದ ಬಗ್ಗೆ ಸದಾ ಚಿಂತನೆ ಮಾಡುವಂಥ ಶಾಸಕರು ಆದ ಶ್ರೀಯುತ ಎಸ್ ಆರ್ ವಿಶ್ವನಾಥ್ ಅವರು ಆಗಮಿಸಿ ರಾಷ್ಟ್ರೀಯ ಜಲ್ ಜೀವನ್ ಮಿಷನ್ನಿನ ಪೂಜಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಇವತ್ತು ರಾಷ್ಟ್ರೀಯ ಜಲ್ ಜೀವನ್ ಮಿಷನ್ನಿನ ಉದ್ದೇಶ ಮನೆ ಮನೆಗೂ ಗಂಗೆ, ಎಲ್ಲರ ಮನೆಯಲ್ಲೂ ಸಹ ನಲ್ಲಿಗಳಲ್ಲಿ ಗಂಗೆ ಸಿಗಬೇಕು ಅನ್ನುವಂಥದ್ದು ನಮ್ಮ ಭಾರತ ಸರ್ಕಾರದ ಒಂದು ಯೋಜನೆಯಾಗಿದೆ. ಈ ಯೋಜನೆಯ ಅಡಿಯಲ್ಲಿ ನಮ್ಮೂರಿನಲ್ಲಿ ಒಂದು ಬೃಹದಾಕಾರವಾದಂಥ ಒಂದು ಲಕ್ಷ ಲೀಟರು ನೀರಿನ ಸಾಮರ್ಥ್ಯ ಇರುವಂಥ ಓವರ್ ಹೆಡ್ ಟ್ಯಾಂಕು, ಎರಡು ಬೋರ್ವೆಲ್ಗಳು ಮತ್ತು ಒಳ್ಳೆ ಎಚ್ ಡಿ ಪಿ ಪೈಪನ್ನೇ ಹಾಕಿ ಎಲ್ಲ ಮನೆ ಮನೆಗೂ ಸಹ ಸಂಪರ್ಕವನ್ನು ಕಲ್ಪಿಸೋರಿದ್ದಾರೆ. ಇಂಥ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರು, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಎಲ್ಲರೂ ಸಹ ಆಗಮಿಸಿದ್ರು. ಹಾಗೆಯೇ ಊರಿನ ಜನತೆ ಸಹ ಬಂದು ಇವತ್ತು ಇಲ್ಲಿ ಈ ಕಾರ್ಯಕ್ರಮನ ಯಶಸ್ವಿ ಮಾಡಿದ್ದಾರೆ. ಹಾಗೆ ನಮ್ಮದೊಂದು ಬಹಳ ಮುಖ್ಯವಾದಂಥ ಸಮಸ್ಯೆಯನ್ನು ನಮ್ಮ ಶಾಸಕರಲ್ಲಿ ಮನವಿ ಮಾಡಿಕೊಟ್ವಿ. ಏನು ನಮ್ಮೂರ ಪಕ್ಕದಲ್ಲೇ ನಮ್ಮೂರಲ್ಲೇ ನಡೀತಾ ಇರೋವಂಥ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಮತ್ತು ಇವತ್ತೇನು ಬಿ ಡಿ ಎ ಎಲ್ಲ ಕಡೆ ಸಹ ಲೇಔಟ್ಗಳನ್ನು ಮಾಡ್ತಾಯಿದೆ. ಅಲ್ಲಿಂದ ಸುಮಾರು ಮುನ್ನೂರು ನಾನ್ನೂರು ಎಕರೆ ನೀರನ್ನು ನಮ್ಮ ಊರೊಳಗೆ ಬರುವಂತೆ ಮಾಡಿದರು. ಅದಕ್ಕೆ ನಾವು ಶಾಸಕರಲ್ಲಿ ಮನವಿ ಮಾಡಿದ್ವಿ, ಆ ಒಂದು ಡ್ರೈನೇಜನ್ನು ಚೆನ್ನಾಗಿ ಮಾಡಿಕೊಡ್ಬೇಕು ಅಂತ. ಅವರು ಇಂಜಿನಿಯರ್ಗಳು ಸಹ ಫೋನ್ ಮಾಡಿ ಈ ಕಾಲುವೆನ ಯಾವುದೇ ಕಾರಣಕ್ಕೆ ಊರೊಳಗಡೆ ತೊಂದರೆ ಆಗದಂತೆ ಮಾಡಿಕೊಡಿ ಅಂತೇಳಿ ಹೇಳಿದ್ದಾರೆ. ಮತ್ತು ನೀವು ಸಹ ಅವರು ಕೆಲಸ ಮಾಡುವಾಗ ಅದನ್ನು ಗಮನಿಸ್ಕೊಳ್ಳಿ ಅಂತ ಹೇಳಿದ್ದಾರೆ. ಇಂಥ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ರಿಗೂ ಸಹ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ.
ತಮ್ಮ ಹೆಸರು?
ಕೇಶವಮೂರ್ತಿ, ಮಾಜಿ ಎ ಪಿ ಎಂ ಸಿ ಸದಸ್ಯರು, ಆವಲಹಳ್ಳಿ.
ಅಡಿಯಲ್ಲಿ ಕಾಮಗಾರಿ ಗುದ್ದಲಿ ಪೂಜೆಯನ್ನು ಮಾಡಿ ಐವತ್ತು ಲಕ್ಷ ರೂಪಾಯಿದ ರಸ್ತೆ ಮತ್ತು ಚರಂಡಿ ಹೆಸರುಘಟ್ಟ ಮತ್ತು ಐವತ್ತು ಲಕ್ಷ ರೂಪಾಯಿ ವೆಚ್ಚದ ಕಾಮಗಾರಿ ರಾಜಾನಕುಂಟೆಯ ಪಾರ್ವತಿಪುರದಲ್ಲಿ ಇವತ್ತು ಕಾಮಗಾರಿಗೆ ಗುದ್ದಲಿ ಪೂಜೆಯನ್ನು ಮಾಡಿದ್ದೀವಿ. ಇನ್ನೂ ಕೂಡ ಒಂದಷ್ಟು ಅನುದಾನ ಟೆಂಡರ್ಗೆ ಹೋಗಿದೆ ಅದು. ಸೊ ಬಂದಾಗ ಇನ್ನು ಉಳಿಕೆ ಗ್ರಾಮಗಳಲ್ಲಿ ಎಲ್ಲೆಲ್ಲಿ ಜನ ಬೇಡಿಕೆಯನ್ನು ಇಟ್ಟಿದ್ದಾರೆ, ಸೊ ಹಂತ ಹಂತವಾಗಿ ಆ ಕಾಮಗಾರಿಗಳನ್ನು ಮಾಡೋಂಥ ಪ್ರಯತ್ನವನ್ನು ಮಾಡ್ತೀನಿ. ಕಳೆದ ಎರಡು ವರ್ಷಗಳಿಂದ ಹೇಳ್ಕೊಳ್ಳೋಷ್ಟೇನು ಅಭಿವೃದ್ಧಿ ಕೆಲಸಕ್ಕೆ ಅನುದಾನ ಸರ್ಕಾರದ ಕಡೆಯಿಂದ ಬರ್ತಾ ಇಲ್ಲ. ಬಟ್ ಎಲ್ಲೇ ಹೋಗಿ ಕೇಳಿದ್ರು ಕೂಡ ನಾವು ಗ್ಯಾರಂಟಿಗಳು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಗ್ಯಾರಂಟಿ ಕೂಡ ಮೂರು ತಿಂಗಳಿಂದ ಇನ್ನೂ ಕೆಲವರು ದುಡ್ಡು ಬಂದಿಲ್ಲ. ಇವತ್ತು ಎಂಬತ್ತಾರು ಸಾವಿರ ಕೋಟಿ ಬರೀ ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಬೆಲೆ ಏರಿಕೆ ಜಾಸ್ತಿ ಮಾಡ್ತಾ ಇದ್ದಾರೆ. ಒಂದು ರೂಪಾಯಿ ಕೊಟ್ಟು ಹತ್ತು ರೂಪಾಯಿ ಕಿತ್ಕೊಳ್ಳೋಂಥ ಕೆಲಸ ಅವೆಲ್ಲ ಮಾಡಲಿ, ನಮ್ಮದೇನು ಅಭ್ಯಂತರ ಇಲ್ಲ ಗ್ಯಾರಂಟಿ ಕೊಡೋದಕ್ಕೆ. ಆದರೆ ಅಭಿವೃದ್ಧಿ ಪೂರ್ತಿ ನಿಲ್ಲಿಸಿದ್ದಾರೆ. ಈಗ ನೀವು ನೋಡಿರ್ಬೋದು, ನಮ್ಮ ಮಧುರೆ ಏರ್ಪೋರ್ಟ್ ರೋಡು ಈಗ ಪೂರ್ತಿ ಕೆಲಸನೇ ನಿಲ್ಲಿಸೋಗಿದ್ದಾರೆ. ಫ್ಲೈಓವರ್ ಆಗಬೇಕು, ಫ್ಲೈಓವರ್ ನಿಂತೋಗಿದ್ದಾರೆ. ಅಂಡರ್ ಪಾಸ್ ಆಗಬೇಕು, ಅಂಡರ್ ಪಾಸ್ಗೂ ದುಡ್ಡು ಕೊಡ್ತಾ ಇಲ್ಲ. ಈಗ ಯಾವ್ಯಾವ್ದು ಕಾಮಗಾರಿ ನಡೀತಾ ಐತೆ ಅವ್ರಿಗೂ ಬಿಲ್ಗಳು ಪೇಮೆಂಟ್ ಮಾಡ್ತಾ ಇಲ್ಲ. ಯಾವತ್ತೂ ಕೂಡ ಯಾವ ಸರ್ಕಾರ ಆದರೂ ಕೂಡ ಪಕ್ಷಾತೀತವಾಗಿ ಅಭಿವೃದ್ಧಿಗೆ ಅನುದಾನವನ್ನು ಕೊಡಬೇಕು. ಅಭಿವೃದ್ಧಿ ಮಾಡಿದಾಗ ಮಾತ್ರ ಗ್ರಾಮಗಳ ಬೆಳವಣಿಗೆ ಆಗ್ತದೆ, ಅಲ್ಲಿ ಕಮರ್ಷಿಯಲ್ ಆ್ಯಕ್ಟಿವಿಟೀಸ್ ಆಗ್ತದೆ, ಜನಗಳ ಒಂದು ಮೂಲಭೂತ ಸೌಕರ್ಯಗಳು ಕೂಡ ಒಳ್ಳೆಯದಾಗ್ತದೆ. ಆದರೂ ಕೂಡ ನಾನು ಶಕ್ತಿ ಮೀರಿ ಕೆಲವು ಮಂತ್ರಿಗಳನ್ನು ಮತ್ತು ಅಧಿಕಾರಿಗಳನ್ನು ಮನವಿಯನ್ನು ಮಾಡಿಕೊಂಡು ಇನ್ನೂ ಕೂಡ ಒಂದಷ್ಟು ಅನುದಾನವನ್ನು ಈ ಕ್ಷೇತ್ರಕ್ಕೆ ನಿಲ್ಲಿಸ್ತೀನಿ. ಒಟ್ಟಿನಲ್ಲಿ ನಂದು ಏನೇ ರಾಜಕೀಯ ಎಂಥದನ್ನಿರಲಿ, ಅಭಿವೃದ್ಧಿ ಅಂತಕ್ಕಂಥದ್ದು ಮೂಲ ಮಂತ್ರ. ಯಲಹಂಕಕ್ಕೆ ಶಕ್ತಿ ಮೀರಿ ಅನುದಾನವನ್ನು ತಂದು ಕೆಲಸ ಮಾಡೋವಂಥದ್ದನ್ನು ನಾನು ಮಾಡ್ತೀನಿ.